ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿ ಪತ್ತೆಗೆ ರಾಜ್ಯ ಸರ್ಕಾರ ಈಗಾಗಲೇ ಹಲವು ಯೋಜನೆಗಳನ್ನು ಹಾಕಿಕೊಂಡಿದೆ. ತನ್ನದೇ ಆದ ಘಟಕಗಳನ್ನು ಸರ್ಕಾರ ಪ್ರತಿ ಜಿಲ್ಲೆಯಲ್ಲೂ ಸ್ಥಾಪಿಸಿದೆ. ಇದೀಗ ಈ ಎಲ್ಲ ಘಟಕಗಳನ್ನು ಬದಿಗೊತ್ತಿ ಐದು ಖಾಸಗಿ ಸಂಸ್ಥೆಗಳನ್ನು ಆಯ್ಕೆ ಮಾಡುವ ಮೂಲಕ ಅವುಗಳಿಗೂ ಒಟ್ಟಾರೆ ಮೂರು ಪಾಯಿಂಟ್ ಒಂದು ಒಂಬತ್ತು ಕೋಟಿ ರೂಪಾಯಿಗಳನ್ನು ನೀಡಲು ನಿರ್ಧರಿಸಿದೆ. ಈ ಐದು ಸಂಸ್ಥೆಗಳ ಪೈಕಿ ಗೌರಿ ಮೀಡಿಯಾ ಟ್ರಸ್ಟ್ ಕೂಡ ಸೇರಿರುವುದು ಗಮನಾರ್ಹವಾಗಿದೆ. The file ಮಾಧ್ಯಮ ಸಂಸ್ಥೆ ಈ ಬಗ್ಗೆ ವರದಿಯೊಂದನ್ನು ಪ್ರಕಟಿಸಿದೆ. ಈ ವರದಿಯ ಪ್ರಕಾರ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿಯೂ ಗೃಹ ಇಲಾಖೆಯು ಸಾಮಾಜಿಕ ಜಾಲತಾಣ ನಿಗಾ ಘಟಕಗಳನ್ನು ಅತ್ಯಾಧುನಿಕ ಉಪಕರಣಗಳಿಂದ ಸಜ್ಜುಗೊಳಿಸಿದ್ದರೂ ಫ್ಯಾಕ್ಟ್ ಚೆಕ್ ಹೆಸರಿನಲ್ಲಿ ಐದು ಸಂಸ್ಥೆಗಳಿಂದ ಪಡೆಯಲಿರುವ ಸೇವೆಗಾಗಿ ಮೂರು ಪಾಯಿಂಟ್ ಒಂದು ಒಂಬತ್ತು ಕೋಟಿ ರೂಪಾಯಿ ವೆಚ್ಚ ಮಾಡುತ್ತಿರುವುದು ಗೃಹ ಇಲಾಖೆಯಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಈ ಬಗ್ಗೆ ಆರ್ಥಿಕ ಇಲಾಖೆ ಮಾರ್ಚ್ ಹದಿನಾರರಂದು ಹೊರಡಿಸಿರುವ ಅಧಿಸೂಚನೆಯ ಪ್ರತಿಯನ್ನು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಲಾಜಿಕಲಿ ಇಂಡಿಯಾ ಕಂಪನಿಗೆ ಒಂದು ಕೋಟಿ ಹದಿನೈದು ಲಕ್ಷದ ಐವತ್ತು ಸಾವಿರ ರೂಪಾಯಿ, ಟ್ರೈಲಿಕಾ ಸಂಸ್ಥೆಗೆ ಇಪ್ಪತ್ತೇಳು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ, ಡಾಟಾ ಲೀಡ್ಸ್ ಕಂಪನಿಗೆ ಒಂದು ಕೋಟಿಯ ನಲವತ್ಮೂರು ಲಕ್ಷದ ಎಂಬತ್ತೊಂದು ಸಾವಿರದ ಎಂಟುನೂರ ನಲವತ್ತು ರೂಪಾಯಿ, ಗೌರಿ ಮೀಡಿಯಾ ಸಂಸ್ಥೆಗೆ ಹದಿನೈದು ಲಕ್ಷ ರೂಪಾಯಿ, ನ್ಯೂಸ್ ಪ್ಲಸ್ ಅಥವಾ ಏನ್ ಸುದ್ದಿ ಸಂಸ್ಥೆಗೆ ಹದಿನೆಂಟು ಲಕ್ಷ ರೂಪಾಯಿ. ಹೀಗೆ ಒಟ್ಟಾರೆ ಮೂರು ಪಾಯಿಂಟ್ ಒಂದು ಒಂಬತ್ತು ಕೋಟಿ ರೂಪಾಯಿ ವೆಚ್ಚ ಮಾಡುತ್ತಿರುವುದು ಅಧಿಸೂಚನೆಯಿಂದ ತಿಳಿದುಬಂದಿದೆ. ಈ ಪೈಕಿ ಲಿರಿಕ್ ಜೈನ್ ಎಂಬುವರಿಂದ ಸ್ಥಾಪಿಸಲಾದ ಲಾಜಿಕಲಿ ಇಂಡಿಯಾ ಬ್ರಿಟನ್ನಲ್ಲಿ ಮುಖ್ಯ ಕಚೇರಿ ಹೊಂದಿದೆ. ಬೆಂಗಳೂರು, ಮೈಸೂರಿನಲ್ಲೂ ಘಟಕಗಳಿವೆ. ಟ್ರೈಲಿಕಾ ಸಂಸ್ಥೆ ಜಾರ್ಖಂಡ್ ರಾಜ್ಯದ ಧನ್ಬಾದ್ ಮೂಲದ್ದು. ಪತ್ರಕರ್ತ ನಜಾಕತ್ ಎಂಬುವರು ಸ್ಥಾಪಿಸಿದ ಡಾಟಾ ಲೀಡ್ ಸಂಸ್ಥೆ. ಈ ಮೂರು ಕಂಪನಿಗಳಿಗೆ ಫ್ಯಾಕ್ಟ್ ಚೆಕ್ ಮಾಡುವ ಅನುಭವವಿದೆ. ಅದಕ್ಕೆ ಬೇಕಾದ ತಾಂತ್ರಿಕ ನೈಪುಣ್ಯತೆಯೂ ಇದೆ. ಆದರೆ ಗೌರಿ ಮೀಡಿಯಾ ಮತ್ತು ನ್ಯೂಸ್ ಪ್ಲಸ್ ಸಂಸ್ಥೆಗಳಿಗೆ ಈ ಯಾವ ಅನುಭವವೂ ಇಲ್ಲ, ಪರಿಣಿತಿಯೂ ಇಲ್ಲ ಎಂಬುದು ಇದೀಗ ಗೃಹ ಇಲಾಖೆಯಲ್ಲಿ ಚರ್ಚೆ ಆಗ್ತಾ ಇರೋ ವಿಚಾರ. ಸರ್ಕಾರ ಈಗಾಗಲೇ ಸುಳ್ಳು ಸುದ್ದಿ ವಿಶ್ಲೇಷಣೆಗೆ ಖಾಸಗಿ ಸಂಘ ಸಂಸ್ಥೆಗಳ ಮೂಲಕ ಪರ್ಯಾಯವಾಗಿ ಫ್ಯಾಕ್ಟ್ ಚೆಕ್ ಘಟಕಗಳನ್ನು ಸ್ಥಾಪಿಸಿದೆ. ಈ ಬಗ್ಗೆ I T ಸಚಿವ ಪ್ರಿಯಾಂಕ್ ಖರ್ಗೆಯವರೇ ಈ ಹಿಂದೆ ಮಾಹಿತಿ ನೀಡಿದ್ರು. ಅವರ ಮಾಹಿತಿಯ ಪ್ರಕಾರ ಈ ಯೋಜನೆಗೆ ಏಳು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ಪ್ರಸ್ತಾವನೆಯನ್ನ ಈಗಾಗಲೇ ಕಳಿಸಲಾಗಿದೆ. ಆದರೆ ಸುಳ್ಳು ಸುದ್ದಿ ಪತ್ತೆಗೆ ಗೃಹ ಇಲಾಖೆಯೇ ತನ್ನ ನುರಿತ ಸಿಬ್ಬಂದಿಯ ಮೇಲ್ವಿಚಾರಣೆಯಲ್ಲಿ ಪ್ರತಿ ಜಿಲ್ಲೆಗಳಲ್ಲೂ ಸಾಮಾಜಿಕ ಜಾಲತಾಣ ನಿಗಾ ಘಟಕಗಳನ್ನು ಈಗಾಗಲೇ ಸ್ಥಾಪಿಸಿದೆ. ಆ ಘಟಕಗಳಲ್ಲಿ ದೂರು ಸ್ವೀಕಾರವೂ ಆರಂಭವಾಗಿದೆ. ಅದರ ಜೊತೆಗೆ ಈಗ ಖಾಸಗಿ ಸಂಘ ಸಂಸ್ಥೆಗಳ ಮೂಲಕವೂ ಯೋಜನೆ ಜಾರಿಗೊಳಿಸಲು ನಿರ್ಧರಿಸಲಾಗಿದ್ದು, ಇದಕ್ಕಾಗಿ ಹೆಚ್ಚುವರಿ ಏಳು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ವೆಚ್ಚ ಮಾಡಲು ತೀರ್ಮಾನಿಸಲಾಗಿದೆ.
ಇಷ್ಟೆಲ್ಲ ಆದ ಮೇಲೂ ಈಗ ಫ್ಯಾಕ್ಟ್ ಚೆಕ್ ಮಾಡಿ ಅನುಭವ ಹಾಗೂ ಪರಿಣತಿಯೇ ಇಲ್ಲದ ಗೌರಿ ಮೀಡಿಯಾ ಹಾಗೂ ನ್ಯೂಸ್ ಪ್ಲಸ್ ಸಂಸ್ಥೆಗೆ ಮತ್ತೆ ಹಣ ನೀಡುವ ಪ್ರಸ್ತಾಪ ಏಕೆ ಎಂಬ ಪ್ರಶ್ನೆ ಎದುರಾಗಿದೆ. ಮಾತೆತ್ತಿದರೆ ಮೋದಿ ನೈತಿಕತೆಯನ್ನು ಪ್ರಶ್ನಿಸುವ ಗೌರಿ ಮೀಡಿಯಾ ಪರವಾಗಿ ಮಾತನಾಡೋ ಸೋಕಾಲ್ಡ್ ಬುದ್ಧಿಜೀವಿಗಳು ಇದಕ್ಕೆ ಉತ್ತರ ಕೊಡಬೇಕಿದೆ.